ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಹಿರೇಬೈಲ್ ಗ್ರಾಮದಲ್ಲಿ ನಡೆದ ತುಂಬ ವಿಶೇಷವಾದ ಮದುವೆ. ಮಂತ್ರಮಾಂಗಲ್ಯ ಎಂಬುದು ಕುವೆಂಪು ಅವರ ಪರಿಕಲ್ಪನೆಯ ಒಂದು ಸರಳ ವಿವಾಹ ಪದ್ಧತಿಯಾಗಿದೆ. ಜಾತಿ, ಧರ್ಮ, ಭಾಷೆ ಎಲ್ಲವನ್ನೂ ಮೀರಿದ ವಿಶ್ವಮಾನವ ವಿವಾಹ ಪದ್ಧತಿ ಎಂದರೂ ತಪ್ಪಾಗಲಾರದು. ವರದಕ್ಷಿಣೆ, ಗೊಡ್ಡು ಸಂಪ್ರದಾಯಗಳು, ಅರ್ಥವಿಲ್ಲದ ಆಚರಣೆಗಳು ಮತ್ತು ಆಡಂಬರವನ್ನು ಒಳಗೊಂಡ ಮದುವೆಗಳಿಂದ ಸಮಾಜಕ್ಕೆ ಯಾವುದೇ ಪ್ರಯೋಜನವಿಲ್ಲ ಎಂಬುದನ್ನು ಮನಗಂಡ ಕುವೆಂಪುರವರು 1960ರ ದಶಕದಲ್ಲಿ ಮಾಡಿದ ಸಾಮಾಜಿಕ ಕ್ರಾಂತಿಯೇ ಮಂತ್ರಮಾಂಗಲ್ಯ ಮದುವೆ. ಮಂತ್ರಮಾಂಗಲ್ಯ ವಿವಾಹವನ್ನು ಪ್ರೋತ್ಸಾಹಿಸೋಣ. ಸರಳ ಮತ್ತು ಅರ್ಥಪೂರ್ಣವಾದ ಮಂತ್ರಮಾಂಗಲ್ಯ ವಿವಾಹವನ್ನು ಪ್ರೋತ್ಸಾಹಿಸಬೇಕಾಗಿದೆ ಎಂದು ಖ್ಯಾತ ನಟಿ ಪೂಜಾ ಗಾಂಧಿ ಹೇಳಿದರು. ಹಿರೇಬೈಲ್ನಲ್ಲಿ ನಡೆದ ನಂದೀಶ್ ಬಂಕೇನಹಳ್ಳಿ ಮತ್ತು ದೀಕ್ಷಾರವರ ಮಂತ್ರಮಾಂಗಲ್ಯ ವಿವಾಹ ಸಂಹಿತೆ ಬೋಧನೆ ಮಾಡಿ ಮಾತನಾಡಿದರು. ಮಂತ್ರಮಾಂಗಲ್ಯವು ಕುವೆಂಪು ಅವರ ಪರಿಕಲ್ಪನೆಯ ಒಂದು ಸರಳ ವಿವಾಹ ಪದ್ಧತಿಯಾಗಿದೆ. ದುಂದು ವೆಚ್ಚ ಮಾಡದೆ, ವರದಕ್ಷಿಣೆ ತೆಗೆದುಕೊಳ್ಳದೆ ವಿವಾಹವಾಗಲು ಮಂತ್ರಮಾಂಗಲ್ಯ ಸೂಕ್ತ ವಿವಾಹ ಪದ್ಧತಿಯಾಗಿದೆ ಎಂದರು. ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದ ಸದಸ್ಯರು ಮತ್ತು ಲೇಖಕರಾದ ಪ್ರದೀಪ್ ಕೆಂಜಿಗೆ ಮಾತನಾಡಿ, ಮಂತ್ರಮಾಂಗಲ್ಯ ವಿವಾಹವನ್ನು ಮಾಡಿಕೊಳ್ಳುವವರು ಕುಟುಂಬಸ್ಥರೊಂದಿಗೆ ಅನೇಕ ಸವಾಲುಗಳನ್ನು ಎದುರಿಸಬೇಕಾಗಿದೆ. ವಧುವರರು ಮನೆ ಮಂದಿಯನ್ನು ಒಪ್ಪಿಸಿ ಮಂತ್ರಮಾಂಗಲ್ಯ ಪದ್ಧತಿಯಲ್ಲಿ ವಿವಾಹವಾಗುವುದಕ್ಕೆ ಹೆತ್ತವರ ಸಹಕಾರವೂ ಮುಖ್ಯವಾಗುತ್ತದೆ ಎಂದರು. ಉದ್ಯಮಿ ವಿಜಯ್ ಘೋರ್ಪಡೆ ಮಾತನಾಡಿ, ವಿವಾಹ ಸಂಹಿತೆಯನ್ನು ಓದುವ ಮೂಲಕ ವಧು ವರರಿಬ್ಬರು ಜೀವನ ಮೌಲ್ಯಗಳ ಮಹತ್ವವನ್ನು ಅರಿತು ಮಾಂಗಲ್ಯ ಧಾರಣೆ ಮಾಡುವುದು ಅರ್ಥಪೂರ್ಣವಾದುದು ಎಂದರು. ಈ ಸಂದರ್ಭದಲ್ಲಿ ವಧುವರರ ಸಂಬಂಧಿಕರಾದ ಪಾರ್ವತಿ ವೆಲಾಯುಧನ್, ಸುಮಿತ್ರಾ, ಅನ್ನಪೂರ್ಣ, ಕೃಷ್ಣ, ದೀಕ್ಷಿತ್, ನಂದಿನಿ, ಅಶ್ವಿನಿ, ಕೀಟತಜ್ಞ ಅವಿನಾಶ್, ಶಿಕ್ಷಕ ಪೂರ್ಣೇಶ್ ಮತ್ತಾವರ ಮುಂತಾದವರು ಇದ್ದರು. ಈ ಮಂತ್ರಮಾಂಗಲ್ಯ ಮದುವೆಯನ್ನು ಮದುವೆ ನಾವು ಎಂದಿಗೂ ನೋಡಿರಲಿಲ್ಲ ಎಂದು ನಂದೀಶ್ ಬಂಕಿನಹಳ್ಳಿ ಮತ್ತು ದೀಕ್ಷಾರವರ ಮದುವೆಯಲ್ಲಿ ನೋಡುವ ಭಾಗ್ಯ ನಮ್ಮೆಲ್ಲರಿಗೂ ಸಿಕ್ಕಿತು. ಇಂಥ ಮದುವೆಯ ವಿಶೇಷವಾದ ರೀತಿಯಲ್ಲಿ ನಡೆದಿದ್ದು ಹಿರೇಬೈಲ್ ಗ್ರಾಮದ ಭಾಗದಲ್ಲಿ ಖುಷಿ ತಂದುಕೊಟ್ಟಿದೆ. ನಿಮ್ಮ ಹೊಸ ಜೀವನ ಶುಭವಾಗಲಿ ಎಂದು ಹಾರೈಸುತ್ತೇವೆ.
ಕೇಂದ್ರ ಬಿಂದು
ಗಣೇಶ್, NEWS KARNATAKA KALASA, ಸದಾ ನಿಮ್ಮ ಜೊತೆ.
ಗೆಳೆಯ ನಂದೀಶ್ ಬಂಕೇನಹಳ್ಳಿ ಹಾಗೂ ದೀಕ್ಷಾ ಅವರಿಗೆ ಅವರ ಸತಿಪತಿಗಳಾಗಿ ತಮ್ಮ ದಾಂಪತ್ಯ ಜೀವನವನ್ನ ಪ್ರಾರಂಭಿಸುತ್ತಿರುವ ಈ ಹಂತದಲ್ಲಿ ನಾವೆಲ್ಲರೂ ಶುಭ ಕೋರೋಣ. ಅವರಿಗೆ ಕುವೆಂಪು ತೋರಿಸಿದಂಥ ಮಾರ್ಗದಲ್ಲಿ ಮಂತ್ರ ಮಾಂಗಲ್ಯವನ್ನ ತಮ್ಮ ವಿವಾಹ ವಿಧಿಗಳಾಗಿ ನಿರ್ಧರಿಸಿಕೊಂಡಂತ ಇವರಿಬ್ಬರಿಗೆ ಅಭಿನಂದನೆಗಳನ್ನು ಸಮೇತ ಹೇಳ್ತಾ ಇದ್ದೀನಿ. ಹಾಗೇನೆ ಅಷ್ಟು ಸುಲಭದ ಸಮಾಚಾರ ಅಲ್ಲ. ಎಲ್ಲ ಥರದ ಕಟ್ಟು ಕಟ್ಟಳೆಗಳಲ್ಲಿ ಬದುಕ್ತಿರುವ ನಮಗೆ ಅದನ್ನೆಲ್ಲ ಬಿಟ್ಟು ಈ ಥರದ ಒಂದು ವಿವಾಹಕ್ಕೆ ನಮ್ಮ ಮಕ್ಕಳಿಗೆ ಅನುಮತಿ ಕೊಡೋದು ಅಷ್ಟು ಸುಲಭದ ಸಮಾಚಾರ ಅಲ್ಲ. ಇದನ್ನ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ. ಅವರಿಗೆ ನನ್ನ ಅಭಿನಂದನೆಗಳು. ಹಾಗೇನೆ ಎಷ್ಟು ದೂರದಿಂದ ಇದೊಂದು ಅತ್ಯಂತ ಜವಾಬ್ದಾರಿಯುತ ಕಾರ್ಯ, ಇದು ನಮ್ಮ ಸಮಾಜಕ್ಕೆ ಬೇಕಾಗಿದೆ ಅಂತ ಹೇಳಿ ಅಷ್ಟೊಂದು ದೂರದಿಂದ ಬಂದಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಈಗಿನ ಚಲನಚಿತ್ರ ರಂಗದಲ್ಲಿ ಸಾಕಷ್ಟು ತುಂಬಾ ಒಳ್ಳೆ ಹೆಸರು ಮಾಡಿರುವಂತ ಪೂಜಾ ಗಾಂಧಿಯವರು ಅಷ್ಟು ದೂರದಿಂದ ಬಂದಿದ್ದಾರೆ. ಹಾಗೆ ಅವರ ಪತಿಯವರಾದಂಥ ಘೋರ್ಪಡೆ ಅವರು ಬಂದಿದ್ದಾರೆ. ನನಗಂತೂ ತುಂಬಾ ಸಂತೋಷ ಆಯಿತು. ಇಷ್ಟೊಂದು ಶ್ರದ್ಧೆ ಇಷ್ಟು ಈ ಕಾರ್ಯಕ್ರಮದ ಮೇಲೆ ಅವರು ತೋರಿಸಿರೋದು ಇದೊಂದು ಎಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮ ಅನ್ನೋದನ್ನ ಸಾಬೀತುಪಡಿಸ್ತಾ ಇದೆ. ನಮ್ಮ ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತು, ಆದರೆ ನನಗೆ ಆಶ್ಚರ್ಯ ಆಗಿದ್ದು, ನಾನು ಅವ್ರನ್ನ ಫಸ್ಟ್ ಕುವೆಂಪು, ಸಾರಿ, ನಮ್ಮ ತೇಜಸ್ವಿ ಪ್ರತಿಷ್ಠಾನದ ಎದುರಿಗೆ ಅವ್ರದ್ದು ಇಬ್ಬರದ್ದು ಫೋಟೋ ನೋಡಿದೆ. ಅರೆ, ಇದೇನಿದು ಅಂದಾಗ ಅವರು ಅಲ್ಲಿ ಮಂತ್ರಮಾಂಗಲ್ಯ ಆಗುವ ದೃಷ್ಟಿಯಿಂದ ಅಲ್ಲಿ ಬಂದಿದ್ರಂತೆ. ನೋಡಿ, ಇಷ್ಟೊಂದು ಗ್ಲಾಮರಸ್ ಆದ ವರ್ಲ್ಡ್ ಅಲ್ಲಿ ಇದ್ರೂ ಅದಕ್ಕಿಂತ ವಿಭಿನ್ನವಾದ ಅರ್ಥಪೂರ್ಣವಾದ ಬದುಕೊಂದು ಇದೆ ಅನ್ನೋದನ್ನ ಗುರುತಿಸಿದ್ದಾರೆ, ಗಮನಿಸಿದ್ದಾರೆ, ಅದನ್ನ ಅನುಸರಿಸಬೇಕು ಅಂತ ಹೇಳಿ ನಿರ್ಧಾರ ತಗೊಂಡ್ರಲ್ಲ, ಅದು ಅವ್ರದ್ದು ವೈಯಕ್ತಿಕ. ಆದ್ರೆ ಅದನ್ನ ಉತ್ತೇಜನ ಮಾಡಬೇಕು ಅಂತ ಅಷ್ಟು ದೂರದಿಂದ ಬಂದಿದ್ದಾರೆ. ಅವರಿಗೆ ನಿಜವಾಗೂ ನನ್ನ ಹಾರ್ದಿಕ ಸ್ವಾಗತಗಳು ಹಾಗೂ ಅಭಿನಂದನೆಗಳು. ಅವರಿಗೊಂದು ಚಪ್ಪಾಳೆ. ಹಾಗೆ ಈಗಾಗಲೇ ನಮ್ಮ ಅವಿನಾಶ್ ಹೇಳಿದಾಗೆ ನೀವೆಲ್ಲ ಬಂದು ಸೇರಿದ್ದೀರಿ. ಇದೊಂದು ಸಣ್ಣ ವಿಭಿನ್ನ ರೀತಿಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸುಸ್ವಾಗತ. ಈಗ ನಂದೀಶ್ ಅವರು ನನ್ನ ಇದಕ್ಕೊಂದು ಪ್ರಾಸ್ತಾವಿಕ ಭಾಷಣ ಅಥವಾ ಪ್ರಾಸ್ತಾವಿಕ ಇದನ್ನ ಮಾಡಬೇಕು ಅಂತ ನನ್ನ ಯಾಕೆ ಕೇಳಿದ್ರು ಅಂತ ಹೆಚ್ಚಾಗಿ ಏನಪ್ಪಾ ಅಂದ್ರೆ, ಈ ತರದ ವಿಭಿನ್ನ ಕಾರ್ಯಕ್ರಮಕ್ಕೆ ವಿಭಿನ್ನ ಸಂಪ್ರದಾಯ, ವಿಭಿನ್ನವಾದ ಹೆಚ್ಚು ವೈಜ್ಞಾನಿಕವಾದ ವಿವಾಹ ಕಾರ್ಯಕ್ರಮಕ್ಕೆ ವಧುವರರಿಗಿಂತ ಹೆಚ್ಚಿಗೆ ಮನಸ್ಥೈರ್ಯ ಬೇಕಾಗೋದು ಅವರ ತಂದೆ ತಾಯಿಗಳಿಗೆ.
ತಪಸ್ಸೆಗೆ ಮದುವೆ, ಅದಕ್ಕೆ ಮಧುರ ದೀಕ್ಷೆ ಗೃಹ ತಪಸ್ಸೆಗೆ ಎನ್ನುವಂತೆ ಈ ಮದುವೆ ಸರಳವಾದ ವಿವಾಹ ವಿಧಿಯಾಗಿರುತ್ತದೆ. ಯಾವ ರೂಪದಲ್ಲಿಯೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ವರದಕ್ಷಿಣೆ ಅಥವಾ ವಧುದಕ್ಷಿಣೆಯನ್ನು ಸ್ವೀಕರಿಸದೆ ನಡೆಯುವ ಒಂದು ವೈಚಾರಿಕವಾದಂತಹ, ತುಂಬಾ ಗಂಭೀರವಾದಂತಹ ಹಾಗೂ ಪ್ರಶಾಂತವಾದಂತಹ ವಾತಾವರಣದಲ್ಲಿ ನಡೆಯುವ ಒಂದು ಮದುವೆಯ ಸಮಾರಂಭ. ಯಾವುದೇ ವಾದ್ಯ, ತಮಟೆ, ಧ್ವನಿವರ್ಧಕಗಳು ಹಾಗೂ ಉಡುಗೊರೆಗಳ ವಿಜೃಂಭಣೆಯ ಸಾರ್ವಜನಿಕ ಪ್ರದರ್ಶನ ಇಲ್ಲದಂತಹ ಒಂದು ಕಾರ್ಯಕ್ರಮ. ಮನುಷ್ಯನ ಜೀವಿತ ಕಾಲವೇ ಒಂದು ಸುಮುಹೂರ್ತವಾಗಿರುವುದರಿಂದ ಈ ವಿವಾಹಕ್ಕೆ ರಾಹುಕಾಲ, ಗುಳಿಗ ಕಾಲ ಮತ್ತು ಯಾವ ಯಮಗಂಡ ಕಾಲಗಳ ಅವಶ್ಯಕತೆ ಇರುವುದಿಲ್ಲ. ದುಂದುವೆಚ್ಚ, ಸಾಲಬಾಧೆ, ಪುರೋಹಿತಶಾಹಿ, ಕಂದಾಚಾರ ಮುಂತಾದ ಯಾವ ಮೌಢ್ಯಗಳನ್ನು ನಾವು ಪಾಲಿಸದೆ ಅವುಗಳನ್ನು ಬದಿಗಿಟ್ಟು ಸರಳವಾಗಿ ಮದುವೆ ಮಾಡಿಕೊಂಡಾಗ ಒಂದು ವಿಚಾರ ಕ್ರಾಂತಿಯೇ ಆಗುತ್ತದೆ. ಅಂತ ಒಂದು ಶುಭ ಸಮಾರಂಭದಲ್ಲಿ, ಮದುವೆಯ ಸಮಾರಂಭದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಾ. ಈಗ ವೇದಿಕೆಗೆ ಆಹ್ವಾನ. ಈ ಮಂತ್ರಮಾಂಗಲ್ಯದ ವಧು ದೀಕ್ಷಾರವರು ವೇದಿಕೆಗೆ ಆಹ್ವಾನಿಸಬೇಕು. ಅವರನ್ನ ಕರ್ಕೊಂಡ್ಬಂದು ವೇದಿಕೆಯಲ್ಲಿ ಕೂರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈ ಮಂತ್ರಮಾಂಗಲ್ಯದ ವರ ನಂದೀಶ್ ರವರು ವೇದಿಕೆಗೆ ಬರಬೇಕು. ವಧುವಿನ ತಾಯಿಯಾಗಿರ್ತಕ್ಕಂಥ ಅನ್ನಪೂರ್ಣ ಅವರು ವೇದಿಕೆಗೆ ಬರಬೇಕು. ವಧುವಿನ ತಂದೆ ಕೃಷ್ಣರವರು ವೇದಿಕೆಗೆ ಬರಬೇಕಾಗಿ ವಿನಂತಿ. ವರನ ತಾಯಿ ಪಾರ್ವತಿಯವರು ವೇದಿಕೆಗೆ ಬರಬೇಕು. ವರನ ಅತ್ತೆ ಆಗಿರ್ತಕ್ಕಂಥ ಶ್ರೀಮತಿ ಸುಮಿತ್ರಾರವರು ವೇದಿಕೆಗೆ ಬರಬೇಕು. ವರನ ಮಾವ ವೇಲಾಯುಧನ್ರವರು ವೇದಿಕೆಗೆ ಆಗಮಿಸಬೇಕು. ಹಾಗೆ ಈ ಒಂದು ಮಂತ್ರಮಾಂಗಲ್ಯ ವಿವಾಹದ ಸಂಹಿತೆಯನ್ನು ಬೋಧಿಸಲು ದೂರದ ಊರಿನಿಂದ ಆಗಮಿಸಿರ್ತಕ್ಕಂತಹ ಕನ್ನಡದ ಖ್ಯಾತ ಕಲಾವಿದೆ ಹಾಗೂ ಕನ್ನಡತಿಯೇ ಆಗಿ ಹೋಗಿರ್ತಕ್ಕಂಥ ಪೂಜಾ ಗಾಂಧಿ ಅವರು ಮತ್ತು ಅವರ ಪತಿ ವಿಜಯ್ ಘೋರ್ಪಡೆ ದಂಪತಿಗಳು ವೇದಿಕೆಗೆ ಬರಬೇಕು. ಹಾಗೂ ಮಂತ್ರಮಾಂಗಲ್ಯದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನ ಆಡಲು ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ನಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ತೇಜಸ್ವಿ ಪ್ರತಿಷ್ಠಾನದ ಸದಸ್ಯರು ಹಾಗೂ ತೇಜಸ್ವಿ ಅವರ ಒಡನಾಡಿಗಳು ಆಗಿರ್ತಕ್ಕಂಥ ಪ್ರದೀಪ್ ಕೆಂಜಿಗೆ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಪ್ರೀತಿಯ ದೀಕ್ಷಾ ಮತ್ತು ನಂದೀಶ್ ಅವರಿಗೆ ಇಂಥ ಸುಮುಹೂರ್ತದ ಮದುವೆಯ ಸಂದರ್ಭದಲ್ಲಿ ನಮ್ಮ ಕಡೆಯಿಂದ ಹಾರ್ದಿಕ ಅಭಿನಂದನೆಗಳು. ನೀವೆಲ್ಲ ಇಂಥ ಒಂದು ಕಾರ್ಯಕ್ರಮಕ್ಕೆ ಬಂದು ಅವರಿಗೆ ಆಶೀರ್ವಾದ ಮಾಡಿರೋದು ತುಂಬ ಸಂತೋಷದ ವಿಷಯ. ಸರ್ ಹೇಳಿದಾಗೆ ನಾವು ಮನಸ್ಸು ಮಾಡ್ಬೋದು, ಆದ್ರೆ ನಮ್ಮ ನೆಂಟರು, ಇಷ್ಟರು, ಮನೆಯವರು ಮನಸ್ಸು ಮಾಡೋದು ತುಂಬಾ ಕಷ್ಟ ಈ ವಿಷಯದಲ್ಲಿ. ಆದ್ರಿಂದ ನೀವೆಲ್ಲ ಒಪ್ಪಿಗೆ ಕೊಟ್ಟು ನೀವೆಲ್ಲ ಪ್ರೀತಿಯಿಂದ ಈ ತರ ಮದುವೆ ಮಾಡ್ಕೊಳ್ಳಿ, ನಾವು ಹಾರೈಸ್ತೀವಿ ಅಂತ ನೀವು ಅವ್ರಿಗೆ ಶಕ್ತಿಯನ್ನ ತುಂಬಿರೋದು ನಿಮಗೆ ನಿಜವಾಗ್ಲೂ ಅಭಿನಂದನೆಗಳನ್ನ ನಾವು ಹೇಳ್ಬೇಕು. ಈ ರೀತಿಯ ಮದುವೆಯನ್ನ ಕುವೆಂಪು ಅವರು ಯೋಚನೆ ಮಾಡಿದ್ದೇನು ಅಂತಂದ್ರೆ, ಬಡತನದಲ್ಲಿರೋ ಕುಟುಂಬಗಳು ಮನೆಗಳನ್ನ ಮಾರಿ, ಆಸ್ತಿಗಳನ್ನ ಮಾರಿ, ಜಮೀನುಗಳನ್ನ ಮಾರಿ ಮದುವೆಗಳನ್ನ ಮಾಡುವಂತ ಕಷ್ಟದಲ್ಲಿ ಸಿಲುಕೋಬಾರ್ದು, ಅಂತಹ ತೊಂದರೆಗೆ ಬಡ ಕುಟುಂಬಗಳು ಹೋಗ್ಬಾರ್ದು ಅನ್ನೋದು. ಆ ರೀತಿ ಸರಳತೆಯಿಂದ ಮದುವೆ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದು ಪೂರ್ಣಚಂದ್ರ ತೇಜಸ್ವಿ ಅವರು. ಆ ಪ್ರತಿಷ್ಠಾನದಲ್ಲಿ ಇವತ್ತು ಕೆಲಸ ಮಾಡ್ತಿರೋ ನಂದೀಶ್ ಅವರ ಕಾರ್ಯಕ್ರಮದಲ್ಲಿ, ಅವರು ಈ ರೀತಿ ಮದುವೆ ಆಗ್ತಾ ಇರೋ ಕಾರ್ಯಕ್ರಮದಲ್ಲಿ ನಾವು ಬಂದು ವಿವಾಹ ಸಂಹಿತೆನ ಹೇಳೋದಕ್ಕೆ ನಾವು ಪುಣ್ಯ ಮಾಡಿದೀವಿ ಅಂತ ಹೇಳ್ಕೋಬಹುದು. ತೇಜಸ್ವಿ ಅವ್ರನ್ನ ನಾವು ನೋಡೋದಕ್ಕೆ ಆಗಿತ್ತೋ ಇಲ್ವೋ, ಆದ್ರೆ ಈ ಕಾರ್ಯಕ್ರಮದ ಮುಖಾಂತರ ಪ್ರತಿಷ್ಠಾನದ ಸದಸ್ಯರನ್ನ ಮತ್ತು ಅವರ ಅಲ್ಲಿ ಕೆಲಸ ಮಾಡ್ತಾ ಇರೋ ಸಹೋದ್ಯೋಗಿಗಳನ್ನ, ಅವ್ರಿಗೋಸ್ಕರ ನಾವು ಬಂದು ಈ ವಿವಾಹ ಸಂಹಿತೆ ಬೋಧಿಸಿರೋದು ನಮ್ಗೆ ತುಂಬಾ ಸಂತೋಷ ಕೊಡ್ತಾ ಇದೆ. ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ವಿಜಯ್ ಅವರು ಕಂಪ್ಲೀಟ್ ಆಗಿ ಹೇಳಿದ್ದಾರೆ, ನಾನು ಏನು ಹೇಳೋದು. ಆದರೆ ನಾನು ನಂದೀಶ್ಗೆ ಮತ್ತೆ ದೀಕ್ಷಾ ಅವರಿಗೆ ಶುಭಾಶಯಗಳು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ಸೌಭಾಗ್ಯ ಇದು, ನಾವು ಬಂದಿದ್ದೀವಿ, ನಮಗೆ ಕರೆದಿದ್ದೀರಿ ನೀವು, ತುಂಬಾ thanks. ಅದ್ರ ಜೊತೆಗೆ ನಂದೀಶ್ ಅವ್ರನ್ನ ನಾವು ತೇಜಸ್ವಿ ಪ್ರತಿಷ್ಠಾನದಲ್ಲಿ ಮೀಟ್ ಮಾಡಿದ್ದೀವಿ. ಸೊ ಅವ್ರು ನಮಗೆ ಒಂದೇ ಸತಿ ಫೋನ್ ಮಾಡಿದಾಗ, ನಾನು ಈ ಥರ ಮದುವೆ ಆಗ್ತಾ ಇದ್ದೀನಿ ಅಂತ ಹೇಳಿದಾಗ ನಾವು ಇಮಿಡಿಯೇಟ್ಲಿ ಎಸ್ ಹೇಳಿದ್ದೀವಿ, ಹೌದು ನಾವು ಖಂಡಿತ ಬರ್ತೀವಿ, ಈ ಮದುವೆನ ನಾವು ಮಾಡಿಸ್ತೀವಿ ಅಂತ. ತುಂಬಾ thanks ನಮಗೆ ನೀವು ಈ ಪ್ರಮಾಣ ವಚನ ಮತ್ತೆ ವಿವಾಹ ಸಂಹಿತೆ ಓದೋಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ, ತುಂಬಾ thanks. ನಿಮಗೆ ಒಳ್ಳೇದಾಗ್ಲಿ.
ನೂತನ ವಧುವರರಿಗೆ ಶುಭಾಶಯಗಳನ್ನು ಕೋರಿದಂತಹ ವಿಜಯ್ ಘೋರ್ಪಡೆ ಸರ್ ಹಾಗೂ ಪೂಜಾ ಗಾಂಧಿ ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ ವರ ಮತ್ತು ವಧು ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಮಂತ್ರಮಾಂಗಲ್ಯದ ರೀತಿಯಲ್ಲಿ ಮದುವೆ ಆಗಬೇಕು ಅನ್ನೋದು ನನ್ನ ಕನಸಾಗಿತ್ತು. ಅದನ್ನ ನಾನು ನನ್ನ ಪತ್ನಿ ಮತ್ತು ಮಾವ ಮತ್ತು ಅತ್ತೆಯವರಿಗೆ ಹೇಳಿದಾಗ ಮತ್ತು ನಮ್ಮ ಮನೆಯಲ್ಲಿ ಹೇಳಿದಾಗ ಅವರು ಕೂಡ ಒಪ್ಕೊಂಡಿದ್ದು ನನ್ನ ಸೌಭಾಗ್ಯ. ಅವ್ರ ಸಹಕಾರ ಇಲ್ಲದೇ ಇದ್ರೆ, ನಿಮ್ಮೆಲ್ಲರ ಸಹಕಾರ ಇಲ್ಲದಿದ್ರೆ ಅದು ಖಂಡಿತವಾಗ್ಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಈ ಕ್ಷಣವನ್ನ ಮತ್ತಷ್ಟು ಅರ್ಥಪೂರ್ಣವಾಗಿಸಿದ್ದು ಪೂಜಾ ಗಾಂಧಿ ಮೇಡಮ್ ಮತ್ತು ವಿಜಯ್ ಸರ್ ಮತ್ತೆ ಪ್ರದೀಪ್ ಕೆಂಗೆ ಸರ್ ಅವರು. ಯಾಕಂದ್ರೆ ಸ್ವತಃ ಅವರು ಮಂತ್ರ ಮಾಂಗಲ್ಯದ ಮೂಲಕ ಮದುವೆ ಆದರು ಪೂಜಾ ಗಾಂಧಿ ಮೇಡಮ್ ಮತ್ತೆ ಅವರ ದಂಪತಿಗಳು. ಮತ್ತು ಪ್ರದೀಪ್ ಕೆಂಗೆ ಸರ್ ತಮ್ಮ ಮಗನ ಮದುವೆನ ಕೂಡ ಮಂತ್ರ ಮಾಂಗಲ್ಯದ ಪ್ರಕಾರ ಮಾಡಿದ್ದಾರೆ. ಅವರ ಸಮ್ಮುಖದಲ್ಲಿ ಈ ರೀತಿಯ ಒಂದು ಕ್ಷಣಕ್ಕೆ ಸಾಕ್ಷಿಯಾಯಿತು. ನನಗಂತೂ ನನ್ನ ಬದುಕಿನ ಅತ್ಯಮೂಲ್ಯ ಕ್ಷಣ ಅಂತ ಅಂದ್ಕೊಳ್ತೀನಿ. ಇನ್ನೊಂದಷ್ಟು ದಶಕಗಳ ಕಳೆದ ನಂತರ ಹಿಂತಿರುಗಿ ನೋಡಿದಾಗ ಇಂತಹ ಒಂದು ಅಮೂಲ್ಯ ಕ್ಷಣದಲ್ಲಿ ನೀವೆಲ್ಲ ಇದ್ದೀರಾ ಅನ್ನೋದು ನನಗಂತೂ ಮರೆಯಲಾಗದಂಥ ಕ್ಷಣ. ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಮಂತ್ರ ಮಾಂಗಲ್ಯ ಮದುವೆ ಆಗ್ಲಿಕ್ಕೆ ಕಾರಣ ಇವರೇ. ಯಾಕಂತ ಹೇಳಿದ್ರೆ ಮೊದಲ ಸಲ ಇವರು ಹೇಳಿದಾಗ ನಮಗೂ ಅನಿಸಿತ್ತು, ಅಂದ್ರೆ ನಮ್ಮ ಒಂದು ಸರಳ ಜೀವನಕ್ಕೆ ಸರಳ ವಿವಾಹ ಒಂದು ಸಹಾಯ ಆಗುತ್ತೆ ಅಂತ ಅನಿಸಿ ನಾನು ಅವ್ರು ಹೇಳಿದ್ದಕ್ಕೆ ನಾನು ಒಪ್ಕೊಂಡೆ. ಹಾಗಾಗಿ ನನ್ನ ಫ್ಯಾಮಿಲಿ ಮತ್ತೆ ನನ್ನ ಎಲ್ಲರಿಗೂ ಫ್ರೆಂಡ್ಸಿಗೆಲ್ಲ ಹೇಳಿ ನಾನು ಈ ಥರ ಮದುವೆ ಆಗ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ. ಹಾಗೆ ನಮ್ಮ ಮದುವೆಗೆ ಬಂದಂಥ ಪೂಜಾ ಗಾಂಧಿ ಮ್ಯಾಮ್ ಹಾಗೆ ವಿಜಯ್ ಸರ್, ಅದಕ್ಕೆ ನೀವೇ ಸರ್ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you.
ಈ ಮಾತುಗಳನ್ನ ಸ್ಮರಿಸ್ಕೊಳ್ತಾ ಈಗ ಮಾಂಗಲ್ಯ ಧಾರಣೆಯ ಸಂದರ್ಭ ಒಂದು ಅಮೃತಗಳಿಗೆ. ಈ ಸಂದರ್ಭದಲ್ಲಿ ವೇದಿಕೆಗೆ ಅಭಿಮುಖವಾಗಿ ಕುಳಿತಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಹೂವಿನ ಎಸಳುಗಳನ್ನ, ಪಕಳೆಗಳನ್ನ ಕೊಟ್ಟಿರ್ತೇವೆ. ಮಂತ್ರ ಮಾಂಗಲ್ಯ ಆಗ್ತಕ್ಕಂಥ ಸಂದರ್ಭದಲ್ಲಿ, ಮಾಂಗಲ್ಯ ಧಾರಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಆ ಹೂವಿನ ಅಕ್ಷತೆಯನ್ನ ತಾವುಗಳು ನಮ್ಮ ವಧುವರರಿಗೆ ಹಾಕುವ ಮೂಲಕ ಅವರನ್ನ ಹರಸಬೇಕು, ಆಶೀರ್ವದಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ಶ್ರೇಯಾಕಾಂಕ್ಷಿಗಳು, ಸ್ನೇಹಿತರು, ಬಂಧು ಮಿತ್ರರು, ಹಿತೈಷಿಗಳು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಮಾತಾಡ್ಬೇಕು. ದೀಕ್ಷಾ ಮೇಡಮ್, ಪ್ರೀತು, ನಂದಿ ಸರ್, ದೀಕ್ಷಾ ಮೇಡಮ್, ಹಾರ ಹಾರ ಹೋಲ್ಡ್ ಮಾಡಿ.
ಹೃದಯಗಳು ನಲಿಯುತ್ತಿವೆ ಪ್ರೇಮ ತೀರ್ಥದಿ ಮಿಂದು, ಅದರರ್ಥ ಗಿರ್ತಗಳು ಸೃಷ್ಟಿಕರ್ತನಿಗಿರಲಿ, ವ್ಯರ್ಥ ಜಿಜ್ಞಾಸೆಯಲ್ಲಿ ಕಾಲಹರಣವೇಕೆ, ಕುರುಡನಾದಗೆ ದಾರಿಯರ್ಥ ತಿಳಿಯಲೇಬೇಕೆ, ಹಾದಿ ಸಾಗಿದರಾಯ್ತು ಬರುವುದೆಲ್ಲ ಬರಲಿ, ಬಾರಯ್ಯ ಮಮ ಬಂದು ಜೀವನ ಪಥದಳು ಒಂದಾಗಿ ಮುಂದುವರಿಯುವ ಹಿಂದಿರಲಿ ಸಾವು.
ತಾಳಿ ಕೊಡ್ತಿದ್ದಾರೆ ಬಾಯಿ ಕಡೆ, ಬಾಯಿ ಕಡೆ.
ರಾಷ್ಟ್ರಕವಿ ಕುವೆಂಪು.
Close up, close up. ಹೋಗ್ಬೇಡಿ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ ಮೇಡಮ್.
ಪುಟಿ ಪುಟಿ.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ನಮ್ಮ ನೂತನ ವಧುವರರನ್ನ ಅವರ ಸಂಭ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಪ್ರತಿಯೊಬ್ಬರು ಆಶೀರ್ವದಿಸಬೇಕು ಅಂತ ಹೇಳಿ ಈ ಮೂಲಕ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
Thank you.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.